Hello guys, welcome to my new vlog. रहन सहन के बारे में, कैसे रिश्ते के बारे में ऐसे कुछ tips देंगे आप लोगों को। प्लीज़ इनसे मिलिए।
ನಮಸ್ತೆ, ನನ್ನ ಹೆಸರು ಅಮರಾವತಿ ಅಂತ. ಏನು ಚೆನ್ನಾಗಿದ್ದೀರಪ್ಪ? ಆಯ್ತಾ ಕಾಫಿ ಎಲ್ಲ?
हाँ।
ತುಂಬ ದಿವಸದಿಂದ ಕಾಣಬೇಕು ಅಂತ ಬರ್ತಿದ್ದೆ, ಆದರೆ ನೀವು ಸಿಗ್ತಿರ್ಲಿಲ್ಲ. Hello.
Welcome ma'am, welcome to my channel.
ಹಾಂ, okay. ಹಾಂ, ಓಕೆಪ್ಪ, ಒಳ್ಳೇದಾಗಲಿ ನಿಮ್ಮ ಚಾನಲ್ಗೆ. ಏನಂದರೆ ಇವಾಗಿನ ಜನ್ರೇಷನ್ ಅಂದರೆ ತಾಯಿ ಮಕ್ಕಳು, ಅತ್ತೆ ಸೊಸೆ, ಸೊಸೆ ಇಂಥವಳೇ ಬೇಕು ಅನ್ನೋ ಕನಸು ಪ್ರತಿಯೊಬ್ಬ ಅತ್ತೆಗಳು ಬಿಟ್ಬಿಡಿ. ಅಂದರೆ ನಾವು ಚೆನ್ನಾಗಿದ್ದರೆ ಸೊಸೆ ಚೆನ್ನಾಗಿರ್ತಾರೆ. ನಮ್ಮನ್ನೇ ನೋಡ್ಕೊಳ್ಬೇಕು, ಅದು ಫಸ್ಟ್ ಕನಸು ಬಿಡಿ. ಏನಪ್ಪ ಅಂದರೆ ಇವತ್ತು ಏನು ಭಗವಂತ ಕಳಿಸ್ಕೊಟ್ಟಿರ್, ಆದರೆ ನಮ್ಮಲ್ಲಿ ಒಳ್ಳೆತನ ಇರಬೇಕು. ದುಡ್ಡೆಲ್ಲ ಮುಚ್ಚಿಟ್ಕೊಳ್ಳೋದು, ಮಕ್ಕಳಿಗೆ ಗೊತ್ತಾಗ್ದಂಗೆ ಬಡ್ಡಿಗಳು ಕೊಡೋದು, ಅವ್ರು ಎತ್ಕೊಂಡು ಓಡೋದ್ರೆ ಏನು ಪ್ರಯೋಜನ ಬಂತು? ಮಕ್ಕಳೇ ತಿನ್ನಲಿ ಬಿಡಿ, ಮೊಮ್ಮಕ್ಕಳು ತಿನ್ನಲಿ, ಚೆನ್ನಾಗಿರುತ್ತಲ್ವಾ? ಅದನ್ನು ಬಿಟ್ಬಿಟ್ಟು ಮೇಡಮ್ ಇವಾಗ ಏನು ಮಾಡ್ತಾ ಇದ್ದಾರೆ ಅತ್ತೆಗಳು, ಬಡ್ಡಿಗಳು ಕೊಡೋದು, ಮೊಮ್ಮಕ್ಳಿಗೂ ಬಿಸ್ಕೆಟು ಚಾಕ್ಲೇಟು ಜಿಪುಣ್ತನ ಮಾಡಿ ಎಲ್ಲ ಕೂಡಾಕೊಂಡು ಕೂಡಾಕೊಂಡು ಈ ಸಣ್ಣ ಬುದ್ಧಿ ಫಸ್ಟ್ ಬಿಡಬೇಕು ಅಲ್ವಾ?
ಹಾಂ ಹಾಂ ಮೇಡಮ್.
ಸಣ್ಣ ಬುದ್ಧಿ ಯಾವಾಗ ಬಿಟ್ಟಾಗ ಆ ಸೊಸೆ ಅದರೊಳಗೆ ತಾನಾಗಿ ಪ್ರೀತಿ ಬರುತ್ತೆ. ಯಾವಾಗ ಅತ್ತೆಗಳು ಸಣ್ಣತನ ತೋರಿಸಿ ಎಲ್ಲ ಜಿಪುಣ್ತನ ಮಾಡಿದಾಗ ಏನು ಅನಿಸುತ್ತೆ? ದ್ವೇಷ ಬೆಳೆಯುತ್ತೆ. ಇವಳು ಅತ್ತೆ ತಾಯಿ ಸ್ಥಾನದಲ್ಲಿ ಕೂತ್ಕೊಳ್ಬೇಕು. ಒಂದಲ್ಲ ಒಂದ್ಸಲ ಸೊಸೆ ಆದವಳಿಗೆ ತಲೆಗೆ ಹೋಗುತ್ತೆ, ನಮ್ಮತ್ತೆ ಇಷ್ಟೊಂದು ಪ್ರೀತಿ ಕೊಡ್ತಾಳಲ್ವಾ, ನಾವು ಯಾಕೆ ಕೆಟ್ಟದ್ದು ಮಾಡಬೇಕು ಅಂತ. ಕೆಲವರು ಸೊಸೆಗಳ ಮೇಲೆಲ್ಲ ಚಾಡಿ ಹೇಳೋದು, ಅದು ಬಿಡಬೇಕು. ಅಕಸ್ಮಾತ್ ಕೆಟ್ಟ ಸೊಸೆನ ಒಳ್ಳೆ ಸೊಸೆ ಮಾಡ್ಕೊಳ್ಳೋದು ಯಾರು? ಅತ್ತೆ ಕೈನಲ್ಲಿದೆ. ಏನು ನ್ಯಾಯವಾಗಿ ಅಡುಗೆ ಒಂದು ಸ್ವಲ್ಪ ಅಡುಗೆ ಚೆನ್ನಾಗಿಲ್ವಾ, ಏ ಭಾಳ ಚೆನ್ನಾಗಿ ಮಾಡ್ತಾಳೆ ಅಂತ ಅವ್ನು ಕೇಳಿಸೋಂಗೆ ಹೇಳಿ. ಆಗ ಪ್ರೀತಿಯಿಂದ ಏನು ಬೇಕಾದರೂ ಗೆಲ್ಬೋದು. ನನ್ನ ಅನಿಸಿಕೆ ನಾನು ಹೇಳ್ತೀನಿ. ಆದರೆ ಮತ್ತೆ ಆರೋಗ್ಯವಾಗಿರಬೇಕು. ಏಜಾದ ಕಾಲದಲ್ಲಿ ಆದಷ್ಟು ಬಾಯಿ ಕಟ್ಟು ಮಾಡಿ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು, ಎಲ್ಲ ತಿನ್ನಲಿ, ಆರೋಗ್ಯವಾಗಿರಲಿ, ವಾಕ್ ಮಾಡಿ, ಖುಷಿ ಖುಷಿಯಾಗಿರಲಿ. ಅಷ್ಟು ಬಂದವ್ರಿಗೆ ನಿಮ್ಮ ಮನೆಯಲ್ಲಿ ಗಂಜಿ ಆಗಿ ಅನ್ನ ಕೊಡಿ. ಎಲ್ಲೋ ರೋಡ್ನಲ್ಲಿ ಒಂದು ಪಾಪು ಮಣ್ಣು ತಿಂತಾಯಿದ್ರೆ ಬೇಡಪ್ಪ ಅಂತ ಹೇಳಿ. ಬುದ್ಧಿವಾದ ಹೇಳೋದ್ರಲ್ಲಿ ತಪ್ಪಿಲ್ಲ. ಏನೇ ಕೆಟ್ಟದ್ದು ನೋಡಿದಾಗ ನಾವು ಅದ್ರ ಬಗ್ಗೆ ಮಾತಾಡಿದಾಗ ಏನು ತಪ್ಪಿಲ್ಲ. ಆದಷ್ಟು ಒಳ್ಳೆ ರೀತಿಯಲ್ಲಿದ್ದಾಗ ಆರೋಗ್ಯನೂ ಇರುತ್ತೆ, ಪ್ರತಿಯೊಂದು ಚೆನ್ನಾಗಿರುತ್ತೆ. ನನ್ನ ಅನಿಸಿಕೆ ಮೇಡಮ್ ಇದು.
ಮ್ಯಾಮ್, ಈಗ ದೇವಸ್ಥಾನ ಇರಲಿ, ಒಂದು ಫಂಕ್ಷನ್ ಇರಲಿ, ಒಂದು ಮ್ಯಾರೇಜ್ ಫಂಕ್ಷನ್ ಇರಲಿ, ಏನೇ ಒಂದು ಸೆರೆಮನಿ ಅಕೇಶನ್ ಇದ್ದಾಗ ಈಗ ಲೇಡೀಸ್ ಆಗಲಿ ಹುಡುಗಿಯರಾಗ್ಲಿ ಯಾವ ತರ dress code ಹಾಕೊಂಡ್ ಅಂತ ಒಂದು ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಕೇಳೋಕ್ಕೆ.
ಹೌದು. ಮೇಡಮ್, ನಾನು ಇದ್ರ ಬಗ್ಗೆ ನೀವು ಹೇಳಿದ್ದು ಭಾಳ ಒಳ್ಳೆ ಪ್ರಶ್ನೆ. ಕೆಲವು ನಮ್ಮ ಇಷ್ಟ, ನಮ್ಮ ದುಡ್ಡು ಅಂತ ಹೇಳ್ತಾರೆ. ಹೌದು, ನಿಮ್ಮಿಷ್ಟ, ನಿಮ್ಮ ದುಡ್ಡು ನಿಜ. ಬೆಂಕಿನ ತಿಳಿದು ಮುಟ್ಟಿದ್ರೂ ಕೈ ಸುಡುತ್ತೆ, ತಿಳಿದೇ ಮುಟ್ಟಿದ್ರೂ ಕೈ ಸುಡುತ್ತೆ. ಹೆಣ್ಣು ಯಾವ ಥರ ಇರಬೇಕಂದ್ರೆ ಕಂಡು ಕಾಣ್ತಂತ ಚಂದ ತೋರಿಸ್ಬೇಕೇ ವಿನ ಇದು ವಸ್ತು ಅಲ್ಲ. ಅಂಗಾಂಗ ಪ್ರದರ್ಶನ ಮಾಡೋದು ಸ್ವಲ್ಪನೂ ಚೆನ್ನಾಗಿರಲ್ಲ ಮೇಡಮ್. ನನ್ನ ಒಂದು ಅನುಭವದಲ್ಲಿ ಹೇಳ್ತೀನಿ. ನಮ್ಮ ಮನೆ ಹತ್ರ ಬನಶಂಕರಮ್ಮ ದೇವಸ್ಥಾನ ಇದೆ. ಆ ದೇವಸ್ಥಾನ ಅನ್ನೋದಕ್ಕೆ ಪವಿತ್ರತೆನ ದಯವಿಟ್ಟು ಹೆಣ್ಮಕ್ಳು ಕಾಪಾಡಿ. ಆ ದೇವಸ್ಥಾನ ಮನುಷ್ಯರಿಗೆ ಬೆಲೆ ಕೊಡೋದು ಬೇಡ, ನಿಮ್ಮಿಷ್ಟ ನಿಜ. ಆದರೆ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಒಂದು ಚೂಡಿ ಹಾಕ್ಕೊಳ್ಳಿ.
ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಒಂದು ವ್ಯವಸ್ಥೆಯಲ್ಲಿ ಚೆನ್ನಾಗಿ ಕಾಣುವ ಹಾಗೆ ಬರ್ಬೇಕು.
ದೇವ್ರನ್ನ ಲಕ್ಷಣಕ್ಕೆ ಬನ್ನಿ. ಆ ದೇವ್ರನ್ನ ಬಿಟ್ಬಿಟ್ಟು ನಿಮ್ಮನ್ನೇ ಶಿಲಾ ಬಾಲ್ಕಿ ಇರ್ತಾರೆ, ಏನಕ್ಕೆ ಬರ್ತೀರಾ? ಕೆಲವ್ರು ಕೋಪ ಬರ್ಬೋದು, ಬಂದರೂ ಪರವಾಗಿಲ್ಲ, ನಿಷ್ಠುರಾದ್ರೂ ಪರವಾಗಿಲ್ಲ. ಯಾವ್ಯಾವ ಸ್ಥಳದಲ್ಲಿ ಯಾವ್ಯಾವ ರೀತಿ ಇರಬೇಕು, ಕಣ್ಣು ಕುಕ್ಕೋಂಗೆ ವೇಷ ಹಾಕ್ಕೊಂಡು ಮತ್ತೆ ಬೈಕೊಳ್ಳೋದು ಯಾರಿಗೆ? ಗಂಡು ಮಕ್ಕಳಿಗೆ. ಅವ್ರು ನೋಡೋ ನೋಟ ಸರಿ ಇಲ್ಲ.
ಮ್ಯಾಮ್, ಮತ್ತೆ ಸೀರೆ ಉಟ್ಕೊಂಡೇ ಬರ್ಬೇಕು ಅಂತ ಏನಾದ್ರೂ ದೇವಸ್ಥಾನಕ್ಕೆ?
ಸೀರೆ ಏನು ಬೇಡ, ಚೂಡಿ ಹಾಕ್ಕೊಳ್ಳಿ. ಚೂಡಿ ಹಾಕ್ಕೊಳ್ಳಿ, ಮೈ ಕಂಪ್ಲೀಟ್ ಕ್ಲೋಸ್ ಮಾಡ್ಕೊಂಡು ಬರಲಿ. ಅದು ದೇವಸ್ಥಾನಕ್ಕೆ ಬರೋರು ನಿಮ್ಮನ್ನೇ ನೋಡ್ತಾರಲ್ಲ, ದೇವ್ರ ಭಕ್ತಿನೇ ಹೊರಟೋಗುತ್ತಲ್ಲ.
ಪ್ರೀತಿ ಮತ್ತೆ ದೇವರ ಮೇಲೆ ಒಂದು ವಿಶ್ವಾಸ, ಪೂಜೆ ಮಾಡ್ಸೋಕೆ ಅಂತ ಬಂದಿರ್ತಾರೆ.
ಹೊರಟೋಗುತ್ತೆ, ಹೊರಟೋಗುತ್ತೆ. ಬಂದಿರೋರು
ಒಂದು ಕೋರಿಕೆಯನ್ನ ಇಟ್ಟು ಅವರಿಂದ ಫಲ ತಗೋಬೇಕಂತ ಬಂದಿರ್ತಾರೆ.
ನನ್ನ ಅನುಭವ ಮೇಡಮ್, ಎಷ್ಟಾಗಿ ಬರುತ್ತಲ್ವಾ? ಬೆಂಕಿಗೆ ಕೈ ಇಡೋರು ಯಾರು? ಇದೆಲ್ಲ ಹೇಳಿದ್ರೆ ಕೆಲವು ಮಕ್ಕಳಿಗೆ ಈ ಅಮ್ಮ ಏನೋ ಹೇಳ್ತಾರೆ,
ತಿಳಿಯಲ್ಲ ಅವ್ರಿಗೆ ಏನು ಹೆಂಗೆ.
ವಯಸ್ಸಿಗೆ ತಕ್ಕಂಥ ವೇಷನೂ ಕೆಲವ್ರು ಹಾಕಿರಲ್ಲ, ನೋಡಕ್ಕೆ ಅಸಹ್ಯವಾಗಿ. ದಯವಿಟ್ಟು ಯಾವುದೇ ಬಟ್ಟೆ ಹಾಕಿದ್ರು ನೀವು ಟಾಪ್ ಈ ಜೀನ್ಸ್ ಹಾಕ್ಕೊಳ್ಳಿ, ಬೇಡ ಅನ್ನಲ್ಲ ನಾನು ಹೇಳಿ. ಅದೇ ಶಿಲಾ ಬಾಲ್ಕಿಗಳ ಥರ ಎಲ್ಲ ಒಂದು ಏನಕ್ಕೆ ಓಡಾಡ್ತೀರಾ? ನೀವು ಯಾರಿಗೆ ಒಪ್ಪಿಸ್ಬೇಕು? ನೀವು ನಿಮ್ಮ ಮನಸ್ಸಿಗೆ ತಿಳ್ಕೊಳ್ಳಿ. ದಯವಿಟ್ಟು ಕೈ ಮುಗಿದು ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡಿದ್ರೆ ಅದು ನಿಮ್ಮ ಒಳ್ಳೇದಕ್ಕೆ ಹೇಳ್ತೀನಿ ಅಂತ ತಿಳ್ಕೊಳ್ಳಿ ಅಷ್ಟೆ.
Thank you ma'am. ಈ ಥರ ಒಂದು ಜನರಿಗೆ ಒಂದು ಸಂದೇಶ ಅಥವಾ ಒಂದು ಏನಂತಾರೆ ಅದು, ಒಂದು tips, ಒಂದು tips ಮೂಲಕ ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಕ್ಕೆ thank you madam.
ಅಭಿಪ್ರಾಯ. ಅಭಿಪ್ರಾಯ.
Thank you very much madam. Thank you.